ನಮ್ಮ ಈ Halli Kiddi ಚಾನೆಲ್ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ. ಏನ ಜಾತ್ರೆ ನಡ್ಸಾಳ ಮನ್ಯಾಗ? ಓ, ಇವೆಲ್ಲ ಅಯ್ಯರ್ ಬಂದಿದ್ವನ ಮದ್ವ್ಯಾಗ, ಅವನ್ನೆಲ್ಲ ಕಿತ್ಕೊಂಡು ಕುಂತಾಳ. ರೊಕ್ಕನು ಜಕ್ಕ ಬಂದವ ಅಯ್ಯರ. ಮತ್ತ ಇಬ್ಳಾರ್ ಮದಿವಿ, ಆ ನಾಲ್ಕೂರ್ ಬೀಗ್ರು, ಒಂದ್ 50,000 ರೂಪಾಯಿನ ಆಗಿರ್ಬೇಕ ಅಯ್ಯರ. ನನಗೊಂದ್ 1,000 ಕೊಟ್ರ ಬೇಷಕತಿ. ಒಂದಿಟ ಹೊಗಳ್ತಂತಡಿ ನೋಡುನು. ನಾಚಿ ನೀರಾಗಿ 1,000 ರೂಪಾಯಿ ಹಾಂಗ ತೆಗೆದು ಕೊಡ್ತಾಳ ಏನ? ಹೌದು, ಇದೇನಿದೆ ಮುಂಜಾನೆ ಎದ್ದು ಎಲ್ಲ ಹರ್ಕೊಂಡ ಕುಂತಿಯಲ್ಲ?
ಬಂದೆ ಇರಡ, ಮುಂಜಾನೆದ್ದು ಎಲ್ಲಿ ಹೊಕ್ಕಿ ಅಡ್ಡಾಡಕ? ಹಾ, ಯಾಕ ದೌಡ ಹೊಳ್ಳಿ ಹೇಳ. ಏನ ಒಂದಿಟ್ಟು ಚಾಗಿ ಏನಾರ ಮಾಡ್ಬಾಲಿ. ಇವು ಅಯ್ಯರ್ ಬಂದಿದ್ವು ಏಸ್ ದಿನ ಆತಿವು, ಕೋಲಿ ಹಿಡ್ಕೊಂಡು ಕುಂತ ಬಿಟ್ಟಾವು. ಏನ ಈಗ ಮಳೆ ಒಂದ್ ಹತ್ತು ತಂದ್ರ ಹೊರಗ್ ಮಕ್ಕೊಳಕ ಜಗ ಇಲ್ಲ, ಒಟ್ಟು ಒಳಗ ಮಕ್ಕೊಳಕ ಜಗ ಮಾಡ್ಕೋಬೇಕ. ಇವನು ಓಸು ಸಾಮಾನ ಹೊಂದಿಸಿಟ್ರ ಜಗ ಉಲುವಕ್ಕತಿ.
ಹೌದ್, ಮತ್ತ ಮಳಿ ಹತ್ತಂದ್ರ ರೂಮ್ ಬೇಕಲ್ಲ ಮಕ್ಕೊಳಕ, ಅದಕ್ಕ ರೂಮ್ ಖಾಲಿ ಮಾಡಿ ಹೊಂದ್ಕಿ ಮಾಡ್ಕೊಳಕತ್ತಾಳ ಪಾಪ.
ಹ್ಞೂ ಹಾ, ಏನಾರ ಅಂತೀಯನ? ಇಲ್ಲ.
ಹ್ಞೂ ಹಾ ಅನ್ಬೇಕ ನಾನು? ಅಲ್ಲಿ ನಿನ್ನ ತಲೆಯಾಗ ಬುದ್ಧಿ ಐತಿಲ್ಲ ಏನ? ಈ ವಿಡಿಯೋನ ಎಷ್ಟು ಮಂದಿ ನೋಡ್ತಾರ, ನನಗ ಅಸಹ್ಯ ಆಗುತ್ತಿಲ್ಲನ? ಇದೇನ ಹೆಂಡತಿ ಕೈಯಾಗಿಂದ ಲಾಲೆ ಅದ ಬಿಡಿವ. ಹಾ, ಹೆಂಡತಿಗೆ ಚಾ ಮಾಡಿ ಕೊಡ್ತಾನ ನೋಡು ಅನ್ನಂಗಿಲ್ಲನ ಅವ್ರ? ನನ್ನ ಗೌಡನ್ ಗತ್ತ ಏನಕ್ಕತಂತ ಮಾಡಿ.
ಅಯ್ಯ ಬಾರಮುದೇವಿ ಬಾ, ನೀನು ಗೌಡಪ್ಪ ಏಟ್ ನೀರಾಗ ಮುಣುಗ್ತಿ ಅಂತ ಹೇಳಿ ಅವ್ರಿಗೆಲ್ಲ ಗುರ್ತೈತಿ. ಏನ ನಿನ್ನ ಅಳದಾರ ಅವರು, ಏನೇ ಹೊಸ ಆಗಲ್ಲ. ಹೋಬಾ ಚಾ ಮಾಡ್ಕೊಂಬಾ. ಒಟ್ಟು ಸುಡೋದು ಎಲ್ಲ ನೋಡ್ಯಾರ ಅವರು. ಎಷ್ಟು ಕಷ್ಟಪಟ್ಟು ಲಗ್ನ ಮಾಡೇನಿ, ಹಾ ಎಷ್ಟು ತ್ರಾಸ ಪಟ್ಟೇನಿ, ಹೆಂಗ ಬೀಗರ್ನ ಮ್ಯಾನೇಜ್ ಮಾಡೇನಿ ಎಲ್ಲಾನು ಅವರು ನೋಡ್ಕೊಂತಾನ ಅದಾರ. ಬಾ, ಹೊಸದಲ್ಲ ಅವ್ರಿಗೆ.
ಇವಳವಳು ಈಕಿನ್ನ ತಡವಬಾರ್ದು ನಾನು. ಎದ್ದು ಬಿದ್ದಿದ್ ಒಂದ್ ಏಟು ಮಾನ ಮರ್ಯಾದಿನೂ ತಗದ ಬಿಡ್ತಾಳ. ಹೌದು, ನೀ ಏನ್ ಮಾಡ್ತೀಯ ಘನ ಅಂದಾಲಿ ಕೆಲಸ ಅಂತದ? ಹಾ, ಹೋಗ ನೀನ ಚಾ ಮಾಡ್ಕೊಂಬಾ, ನನಗೆ ಗೊತ್ತಿಲ್ಲ. ಹೋಗ, ಇವ್ ರೊಕ್ಕ ಎಣಿಸಿಡ್ಬೇಕನ, ನಾನೆಲ್ಲ ಎಣಿಸಿಡ್ತೇನೆ ಇಲ್ಲಿ.
ರೊಕ್ಕ ಎಣಿಸಿರ್ತೀಯ? ಇಟ್ಟಿಯ ಮತ್ತ ಮಕ್ಕಳ ಮದ್ವೆಯಾಗ ಆಯರ್ ಬಂದಿದ್ದು ರೊಕ್ಕ ಒಯ್ದು ಶೇರೆದ ಅಂಗಡ್ಯಾಗ ಆಯರ್ ಮಾಡ್ಬೇಕನ? ಹಾ, ಹೊಡ್ಕೋಬೇಕಲ್ಲ 1000 2000 ಇದ್ರಾಗ.
ಇವ್ರವ್ವ ಏನು ತಿಂದು ಹಡ್ದಾಳ ಏನಿಕಿಗೆ? ಹಾ, ನನ್ನ ತಲೆಯಾಗಿರೋ ವಿಚಾರ ಈಕಿ ಹೆಂಗ್ ಗೊತ್ತಾಕತಿ ಅಂತಾನಿ.
ಸಾಕ್ ಸಾಕ, ನಮ್ಮ ಅವ್ವಗ ನಮ್ಮ ಅಪ್ಪಗ ಬೈದಿದ್ದು. ಹೋಬಾ, ಮೊದಲ ಒಟ್ಟು ಚಾ ಮಾಡ್ಕೊಂಬಾ. ಎರಡ ಬೆಲ್ಲ ಒಂದೀಟ ತುಸು ಹಾಕ, ಗೋಧಿ ಹುಗ್ಗಿಗೆ ಹಾಕದಂಗ ಹಾಕಬೇಡ. 8 ದಿನ ಆತ ಸಿಹಿ ಅಡಿಗೆ ಉಣ್ಣಾಕತ್ತ ಮನ್ಯಾಗ, ತಲಿ ನಮ್ಮನಿ ಚಿಟ್ಟನ್ನಂಗಾಗೈತಿ. ಅದಕ್ಕ ಒಂದ ತಟಕ ಬೆಲ್ಲ ಹಾಕಿ ಒಟ್ಟು ಪುಡಿ ಹಾಲು ಹೆಚ್ಚಿಗೆ ಹಾಕಿ ಚಂದಿಗೆ ಒಟ್ಟು ಗಟ್ಟಿನ ಚಾ ಮಾಡ್ಕೊಂಬಾ.
ಸಿಹಿ ಅಡ್ಗೆ ಉಂಡು ತಲಿ ಚೀಟ್ ಹಿಡ್ದತಂತ. ಬೀಗರು ಏಟ್ ಉಂಡಾರ ಏನ? ನಮ್ಮವ್ವ ಒಬ್ಬೇಕಿ, ಈಕಿ ಒಬ್ಬೇಕಿ ನೋಡು. ಸಿಹಿ ತಿನ್ನಾಕ ಹಾ ನೀನ ಹಿರ್ತ ಮಕ್ಕಳ ಎರಡು ಮಂದಿ. ಬೀಗರ ಹೆಸರು ಇವ್ರ ಬಸರು. ಆ ವಯಸ್ಸಾಗೈತಿ, ಒಟ್ಟು ನೋಡ್ಕೊಂಡು ತಿನ್ನೋದು ಗುರ್ತಿಲ್ಲ. ಹೋಳ್ಗಿನ ನಾಲ್ಕು ನಾಲ್ಕು ಹೋಳ್ಗಿ ತಿಂತಾವು. ಎದಕ್ಕೆ ಬರ್ತೈತೆ ಆ ನಮನಿ? ಹಾ, ವಯಸ್ಸು ಹೋಗ್ಯಾವಿಲ್ಲ, ಹೊರೇದ ರಂಗ ತಪಾಸ್ಗೆಟ್ ತಿಂದದು ಎದಕ್ ಬೇಕು? ತಲಿ ಚಿಟ್ ಹಿಡಿಸ್ಕೊಳ್ಳೋದು ಎದಕ್ ಬೇಕು?
ರೀ, ಚಾ ಇಡ ಮುಂದ ಆ ಕಡೆ ಬಾಜು ಒಂದ್ ಡಬ್ರ್ಯಾಗ ನೀರ್ ಇಟ್ಬಿಡ್ರಿ ಮೊದ್ಲ. ಏನ ಒಂದಿಟ್ಟು ಉಳ್ಳಾಗಡ್ಡಿ, ಹಸೆಕಾಯಿ, ಟಮಾಟಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಮಸ್ತಾಗೆ 3 ಮಂದಿಗೆ ಉಪ್ಪಿಟ್ಟು ಮಾಡ್ಬಿಡ್ರಿ.
ಹಾ, ಉಪ್ಪಿಟ್ಟ?
ಅಯ್ಯ ಮತ್ ಹೊತ್ತಕತ್ರಿ. ಒಂದು ಮುಂಜಾನೆ ಮೈ ತಕ್ಕೊಂಡು ಮನಿ ಹೊನ್ಸಾ ಕುಂತನಿ, ಹೊಟ್ಟಿ ಹಸ್ತು ಬಿಟ್ಟತಿ. ಅದಕ್ಕ ಮಾರಯ್ಯ ಇವನ್ ಓಸು ಹೊನ್ಸ ಮಟ ಇನ್ನೂ ಟೈಮ್ ಬಾಳ ಹೊಕ್ಕತಿ. ಅದಕ್ಕ ಮತ್ತ ಅತ್ತಿಯರ್ದು ಗುಳಿಗೆ ತಗೊಳ್ಳೋ ಹೊತ್ತಕತಿ. ಒಟ್ಟು ಉಪ್ಪಿಟ್ಟು ಮಾಡ್ಬಿಡ ಮಾರಯ್ಯ, ನಮ್ಮ ಕೈಯಾಗಿಂದು ತಿಂದು ತಿಂದು ಬ್ಯಾಸರದಂಗಾಗೈತಿ. ನಿನ್ನ ಕೈಯಾಗ ಒಟ್ಟು ವೃತ್ತಿ ಆಕೇತಿ. ಅದಕ್ಕ
ಅಲ್ಲಲ್ಲಿ ಮೊದಲಾದ್ರೂ ಸ್ವಸ್ಥ್ಯಾರು ಇದ್ದಿದ್ದಿಲ್ಲ ಏನ, ಇಬ್ಳಾರು ಗಂಡ ಹೆಂಡತಿ ನಮ್ಮವ್ವ ಇರ್ತಿದ್ವಿ, ಮಾಡ್ತಿದ್ದೆ. ಇದೇನೀಗ ಅಸಹ್ಯ ಆಗೋದಿಲ್ಲ ನನ್ಗ ಸ್ವಸ್ಥ್ಯಾರ ಮುಂದೆ. ನಮ್ಮ ಮಾವ ಅಡ್ಗೆ ಮಾಡ್ತಾನ ನೋಡ್ ಅಂತ ಹೇಳಿ ನಗಂಗಿಲ್ಲನು ಸ್ವಸ್ಥ್ಯಾರ.
ಗೌಡ್ರ, ಯಾ ಸೊಸಿನೂ ಮನ್ಯಾಗಿಲ್ಲ. ಏನ ಸಣ್ಣ ಸೊಸಿ ಹುಬ್ಬಳ್ಳಿಗೆ ಹೋಗ್ಯಾರ ಗಂಡ ಹೆಂಡತಿ ಎರಡು ಮಂದಿ. ಏನ ಒಂದಿಟ್ಟು ಹಂಗ ಸುತ್ತಾಡ್ಕೊಂಡು ಬರ್ತೇವೆ ಅಂತ ಹೇಳಿ ಈ 3 ಮಂದಿನ ಕಳ್ಸ್ಬಾರ್ದು ಅಂತ ಹೇಳಿ 2 ಮಂದಿನ ಇವತ್ತ ಉಡಕ್ಕಿ ಹಾಕಿ ಕಳ್ಸೇವ್ ಹೊಳ್ಳಿ. ಹುಬ್ಬಳ್ಳಿಗೆ ಹೋದರು ಹೊತ್ತಾಗಿ ಇಬ್ಳಾರು ಕೂಡಿ ಹೊರಗ ಊಟ ಮಾಡಿ ಬರ್ತೇನಂತ ಹೇಳಿ ಹೋಗ್ಯಾರ. ಏನ ನೀ ರಾತ್ರಿ ಮಟ ಯಾರು ಬರುದಿಲ್ಲ, ನಾವ 3 ಮಂದಿ ಉಣ್ಣಾರ, ನಾವ 3 ಮಂದಿ ತಿನ್ನಾರ. ಅದಕ್ಕ ಒಟ್ಟು ಹೋಗಿ ಉಪ್ಪಿಟ್ಟು ಮಾಡಿ ಪುಣ್ಯ ಕಟ್ಕೋ. ಏನ ಮಧ್ಯಾಹ್ನಕ್ಕ ನಾ ಎಲ್ಲ ಅಡಿಗೆ ಮಾಡ್ತೇನೆ.
ಹ್ಮ್, ಆತ್ ತಗೋ, ಅವನು ಕರ್ಕೊಂಡು ಮಾಡ್ಲೇನ?
ತೋ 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 ಅವನ್ ಕರ್ಕೊಂಡು ಉಪ್ಪಿಟ್ಟು ಮಾಡ ನೀನು. ಹಾ ಆತು ಬಿಡ, ಕತಿ ಮುಗ್ದಂಗ ಇವತ್ತ. ನಿಮ್ಮವ್ವ ಕಣ್ಣು ಕಾಣಂಗಿಲ್ಲ, ಕಿವಿನೂ ಕೇಳಂಗಿಲ್ಲ. ಒಂದ್ ಹೋಗಿ ಎರಡ್ ಮಾಡಿ 3 ಉಪ್ಪಿಟ್ಟು ಮಾಡ್ತಾಳ ಅದ್ರಾಗ. ಒಮ್ಮೆ ಹಿಂಗ ಮನಿ ಸಾರ್ಸೋ ಮುಂದ ನೆನಪೈತಿಲ್ಲ, ಉಪ್ಪಿಟ್ಟು ಮಾಡಂದ್ರ ಹಾ ಬೆಲ್ಲದ ಕಣ್ಣಿ ಮುರಿಯಾಕ್ ಬರ್ಲಿಲ್ಲ ಅಂತ ಹೇಳಿ ದೊಡ್ಡದೊಂದು ಕಣ್ಣಿ ಒಗದಾಳ ಅದ್ರಾಗ. ಏನಾಗಿತ್ತದ? ಇತ್ತಾಗ ಉಪ್ಪಿಟ್ಟು ಅಲ್ಲ, ಇತ್ತಾಗ ಸಿರಾನು ಅಲ್ಲ. ಆ ನಮನಿ ಉಪ್ಪಿಟ್ಟು ಮಾಡಿಟ್ಟಿದ್ಲ ದವಳ ಗಂಗವ್ವ ನಿಮ್ಮವ್ವ. ಆ ಉಪ್ಪಿಟ್ಟು ತಿಂದು 6 ತಿಂಗಳ ಕಾಲ್ಧೂಳಾಗಿತ್ತು ನನಗ. 6 ತಿಂಗಳ ಉಪ್ಪಿಟ್ಟಿನ ಸಮೇತ ಹೋಗಿದ್ದಿಲ್ಲ. ಯಾಕ ಈಗನ್ಕ್ರು ನಿಮ್ಮ ಅವನ ಕೈಯಾಗಿನ ಉಪ್ಪಿಟ್ಟು ತಿಂದ ಜೀವನ್ ಪರ್ಯಂತ ಉಪ್ಪಿಟ್ಟು ತಿನ್ನೋದ ಬಿಡ್ಬೇಕ ಏನ?
ಯಾಕಲೇ ನಮ್ಮವ್ವ ಮಸ್ತ್ ಅಡ್ಗೆ ಮಾಡ್ದಕ್ಕಿ ಮೊದ್ಲ. ಈಗ ಏನ ಕಣ್ಣು ಕಾಣಂಗಿಲ್ಲ, ಒಟ್ಟು ಹೆಚ್ಚು ಕಡಿಮೆ ಹಾಕ್ತಾಳ. ಏನ ಏನ್ ನೀ ಕಲ್ತ ಬಂದಿದ್ದೇನ ನಿಮ್ಮ ಅವ್ವನ ಮನ್ಯಾಗ? ನಮ್ಮ ಅವನ ಎಲ್ಲ ಕಳ್ಸ್ಯಾಳ ಇಲ್ಲಿ ಬಂದಿಂದ.
ಬಾರಿ ಕೆಲ್ಸ ಬಿಡು. ನಿಮ್ಮವ್ವ ಕಲಿಸ್ದಂಗ ಅಡಿಗೆ ಮಾಡಿ ಹಾಕಿದ್ನಿ ಅಂದ್ರ ಮುಗಿತಿತ್ತ ನಿನ್ ಕತಿ. ಅದನ್ ಬಿಡು, ಹೋಗ್ಲಿ ಮಾರಯ್ಯ. ಏನ ಒಟ್ಟು ಹೋಗ್, ಬೇಕಾರೆ ಉಳ್ಳಾಗಡ್ಡಿ ಹೆಚ್ಚು ಕೊಡು ಅಂದ್ರೆ ಹೆಚ್ಚು ಕೊಡ್ತಾಳ ನಿಮ್ಮವ್ವ. ಏನ ಹೋಗು, ಹೆಚ್ಚಿಸ್ಕೊಂಡು ಒಟ್ಟು ಉಪ್ಪು ಖಾರ ನೀನ ಹಾಕ. ಹಾ ಹಾಕಿ ಮಾಡು.
ಆತು, ಮತ್ತ ಮತ್ತ ಉಪ್ಪಿಟ್ಟು ಮಾಡ್ತೀನಿ ಬಿಡು, ಚಾನು ಮಾಡ್ತೀನಿ ಒಟ್ಟು. ಮತ್ತ ನನಗ ಏನ್ರ ಒಟ್ಟು ಕೊಡ್ತೀನಿ ಇಲ್ಲ ಖರ್ಚಿಗೆ? ಏನು ಇಲ್ದಂಗ ಆಗೈತ್ಲಿ ಕೈಯಾಗ, 1 ರೂಪಾಯಿ ಇಲ್ಲ. ಇವತ್ತು ಮಲ್ಯಾನ್ ಕಡೆ ಒಂದು ಚುಟ್ಟ ಇಸ್ಕೊಂಡು ಸೇದೇನ್ ನೋಡು.
ಮಲ್ಯಾನ್ ಕಡೆ ಇಸ್ಕೊಂಡಿಯ ಚುಟ್ಟನ? ಆ ಭಾಡೆ ಮಲ್ಯಾಂದ ತಲೆನ ಹೊಡಿತೀನಿ ಅಂತ ಕಲ್ಲಿಗಿಲ್ ತಗೊಂಡು. ಏನ ನಿನಗ ಮೊದ್ಲ ದಮ್ ಹತ್ತಿ ಹೆಂಗಾಗಿದ್ದಿ ಚುಟ್ಟ ಸೇದಿ. ಈಗರ ಒಟ್ಟು ದವಾಖಾನಿಗೆ ಹಾಕಿ ಆರಾಮ್ ಮಾಡ್ಕೊಂಡು ಬಂದೇವಿ. ಇಷ್ಟಿಟ್ಕೊಂಡು ಮತ್ತೆ ಅವನ ಕಡೆ ಚುಟ್ಟ ಇಸ್ಕೊಂಡು ಸೇದಿಯೇನ? ಅವನ್ನ ಜಸ್ತಾನೆ ಅಂದ್ರೆ ನಿನಗ ಇನ್ನೊಮ್ಮೆ ಕೊಟ್ಟಿರಬಾರ್ದವ ಚುಟ್ಟಾನ. ನಿನಗ ತಲ್ಯಾಗ ಬುದ್ಧಿ ಅನ್ನೋದೈತಿಲ್ಲ.
ಸಣ್ಣ ಮಕ್ಕಳು ತಾವು ದುಡುದು ಹೌದು ಅಲ್ಲ ಆಗ ಕುಂತಾವು. ಅಂತದ್ರಾಗ ಹೆಂಗ ಸುಖಸುಮ್ ಇರ್ಬೇಕು ನಾವು ತಂದೆ ತಾಯಿ? ಒಟ್ಟು ವಿಚಾರ ಬೇಕಾ ಬೇಡ? ಹಾ, ಮುಕ್ಕಳರೆ ಚಟ ಮಾಡಿ ಜೋಡಾಬೇಕನ ಮಕ್ಕಳಿಗೆ ದವಾಖಾನಿಗೆ? ಹಾ, ನಾಳೆ ಯಾರಿಗ್ ಮಾಡಿ ತ್ರಾಸ? ನೀ ಏನ ಮಕ್ಕೊಂಡಿರ್ತಿದಿ ಬೆಡ್ ಮ್ಯಾಗ, ಓಡಾಡೋರು ಮಾಡಾರು ರೊಕ್ಕ ಹಾಕರ್ಗೆ ಎಷ್ಟು ತ್ರಾಸ ಮಾಡಿ. ಅದಕ್ಕ ನಾವ್ ಏನು ಮಾಡ್ಲಿಕ್ರ ಅಷ್ಟ ಹೋತಪ್ಪ, ಮಕ್ಕಳಿಗೆ ಅತಿ ಬಾರಾಗಿ ತ್ರಾಸ ಕೊಡಬಾರ್ದು.
ಇವಳವಳಿಕೆ ಈಕಿ ಕೂಟ ಮಾತಾಡಿ ಉಪಯೋಗ ಇಲ್ಲ. ತಣ್ಣ ಹೋಗಿ ಉಪ್ಪಿಟ್ಟು ಮಾಡ್ತೇನೆ, ಹೊಟ್ಟೆ ಎಲ್ಲ ತುಂಬತತ್.
ಲಕ್ಷ್ಮವ್ವ, ಆ ಮದ್ವ್ಯಾಗ ಆಯಾರ ಬಂದಿದ್ವ ನೀವು? ಹ್ಞೂ ಬೇ ಎತ್ತಿ ಪಡ್ದೇವು ಗಣ ಚಂದದ ನೋಡ್ಲೆ ಲಕ್ಷ್ಮವ್ವ. ಅಲ್ಲ, ಇಲ್ಲೇ ನಮ್ಮ ಮನೆಗೆ ಚಂದ ಆಗಂಗಿಲ್ಲವು. ಏನ ನಿಮ್ ಚಿಗವ್ಗ ಕೊಡ್ಬೇಕಾಗಿತ್ತು ನೋಡು. ದಿಲ್ಯಾಗ ದೊಡ್ಡ ಮನಿ ಐತಿಕಿದು, ಗಣ ಚಂದ ಆಕಿತ್ಲೆ ಬಾಗಲಿಗೆ. ಯವ್ವ, ಈ ಮುದಿಕಂದು ಏನ್ ತಲೆ ಹಿಡಿಸ್ತತೆ ಯವ್ವ. ಅಲ್ಲ, ಸಸ್ಯಾರ ಹೊಸ್ತಾಗಿ ಆ ಪಡ್ದೆ ಗಿಡ್ದೆ ತಗೊಂಡ್ ಬಂದಾರ, ಅದನ್ನ ಮಗಳಿಗೆ ಕೊಡ್ತತಂತ ನೋಡುವ. ಇದಕ್ಕರ ಎಟೇಟು ಹುಳಿ ಬಿಡ್ದಿಲ್ವ ನಮ್ಮ ಅತ್ತಿಗೆ. ಹಾ, ನೀನ ಸಸ್ಯಾರ ಕಡೆ ಛೀ ಮಾರಿ ಹಾಕಿಸ್ಕೋಬೇಕು ನೋಡ್ ನಾನು. ಅಲ್ಲಿ ಮಠ ಸರ್ತಿ ಅವರು ತಾಯಿ ಮಗನು ಕುಡಿ ಹಡ್ಬಿಟ್ಟಿ ಮಕ ನೋಡಿದ್ರೆ ಗುರ್ತಾಕತಿ ಕೊಡಾಕ ಮನಸ್ಸಿಲ್ಲ ಅಂತ ಹೇಳಿ. ಯವ್ವ, ಏನಂದು ಕೇಳಿದ್ರು ನನ್ನ ಮಗಳಿಗೆ ನಕ್ಕೊಂತ ಕೊಡದೇ ಇಲ್ಲಕಿ. ಕಣ ಹಡ್ಬಿಟ್ಟದಾಳಕಿ. ತಡಿ ತಡಿ, ನಿನಗೂ ಸಸ್ಯಾರ ಬಂದಾರ ಬೇಷಂಗಿರದ. ನನಗ್ ಮಾಡಿದ್ದು ನಿನಗ್ ಮಾಡೇ ಬಿಡ್ತಾರ್ಲೇ, ಆ ಕೈಗೆ ಮಾ ಕೈ ಇರದ. ಹೆಚ್ಚಿನ ತಾಯಿ ಅದ ಬಿಡುವ ಆಕಿ, ಗಡಿ ದುರ್ಗವ್ ನೋಡುವ. ಹಾ ಎರಡ ಮನ್ಯಾಗ ನಮ್ದನ್ನೋದು ಒಂದು ವಸ್ತು ಉಳಿದಿಲ್ಲ, ಎಲ್ಲ ದಿಲ್ಲಿಗೆ ಪಾರ್ಸಲ್ ಆಗ್ಯಾವು. ಇವು ಸಸ್ಯಾರ್ ತಂದಿದ್ದು ಬೆ. ಹಾ, ನಾ ಇವನು ಕೊಟ್ಟು ಕಳ್ಸಿದ್ರ ನನ್ನ ಸಸ್ಯಾರ್ ಕೈಯಾಗ ನನಗ್ ಉಳಗಾಲ ಇರ್ಬೇಕ? ಇದಕ್ಕೆ ತಲೆಯಾಗ ವಿಚಾರದ ಬೇಡ ಒಂದ್ ಈಟ್ರ. ಹೆಂಗ ಮುದಿಕೆ ಆಗೈತೋ, ಹೆಂಗ ಇದಕ್ಕೆ ಬೆಳೆ ಕೂದ್ಲಾಗ್ಯಾವೋ ಮೈ ತುಂಬ. ಯವ್ವ ಯವ್ವ, ದೇವ್ರ ಬಲ್ಲ. ಈಕಿ ಇನ್ನೊಟ್ಟು ಹೊತ್ತ ಇಲ್ಲೇ ನಿಂತ್ಲಂದ್ರ ಇನ್ನು ನನ್ನ ತಲೆನ ಬಾದ್ ಮಾಡ್ತಾಳ. ಈಕಿನ ಆದಷ್ಟು ಒಳಗ ಕಳಿಸ್ಬೇಕ. ಎತ್ತಿ ಒಳಗ ಹೋಗ ಒಳಗ. ಗೊತ್ತಾಯ್ತು ಬಿಡ, ನಿನ್ನ ಮಸಡಿ ನೋಡಿದ್ರ ಗುರ್ತಕತಿ ನನ್ನ ಮಗಳಿಗೆ ಪಡದೆ ಕೊಡಾಕ ಮನಸ್ಸಿಲ್ಲ ಅನ್ನೋದು. ಮತ್ತ್ಯಾಕ ಒದರಿ ಹೇಳಕ್ ಕುಂತಿದಿ? ಯವ್ವ, ಈ ಮುದುಕಿ ಕುಟ್ಟಾಗ ಒದ್ರ ಕೊಡ್ದ ಸಾಕು ಬೇಕಾಕಿತ್ವ. ಇನ್ನ ಸೊನ್ನಿ ಮಾಡಿ ಮಾತಾಡೋದು ಒಟ್ಟ ಕಲ್ಕೋಬೇಕು ನಾನು. ಎತ್ತಿ ಉಪ್ಪಿಟ್ಟು ತಿನ್ನಾಕ ಉಪ್ಪಿಟ್ಟು ಮಾಡಾಕ್ ಕುಂತಾರ, ಉಳ್ಳಾಗಡ್ಡಿ ಹೆಚ್ಚಿ ಕೊಡು, ಹೋಗು ಹೋಗ ಒಳಗ. ತಿಂತೀಯನ ಅಂತೀಯನ? ಹ್ಮ್, ಮತ್ತ ಹೊಟ್ಟಿ ಹಸದ ಹಾವಾಗೈತಿ ಯಾವತ್ತಾತ. ನೀ ನೋಡಿದ್ರಿಲೆ ಸಸ್ತ್ಯಾರ್ದು ಜಾತ್ರೆ ಇಟ್ಕೊಂಡ್ ಕುಂತಿದಿ. ಮತ್ತ ಹೊಟ್ಟೆ ಹಸಿಲಾರ್ದ ಹೊಲ್ದನ ನಿನಗೇನು? ಸಸ್ತ್ಯಾರ್ದು ಹೊಸ ಉಬ್ಬು ಹೊಟ್ಟಿ ತುಂಬಿರ್ಬೇಕ. ನನಗ ಬೇ ಹೊಟ್ಟಿ ಹೊಸ್ತು ಬಿಟ್ಟತಿ, ವಯಸ್ಸು ಹೋದಕಿ ನಾನು. ಯವ್ವ, ಈಕಿ ಕಿವಿ ಕಿತ್ತ ಕಪಾಟ್ನಾಗ ಇಡ್ಬೇಕು ನೋಡುವ, ಏನೇನು ಉಪಯೋಗ ಇಲ್ಲ. ಉಪ್ಪಿಟ್ಟು ಹೋಗ ಒಳಗ. ಹ್ಮ್, ಆತ್ ತಗೋ ಹೊಕ್ಕನಿ. ಕುತ್ತಿಗೆಗೆ ಬಂದಿದ್ವು ಎರಡು ಕೂತು ದೂರ ಆದ್ವು. ಯವ್ವ, ಇನ್ನ ಯಾರ್ಯಾರು ಏನೇನ ಅಯ್ಯರ್ ಮಾಡ್ಯಾರ, ಎಷ್ಟೆಷ್ಟು ರೊಕ್ಕ ಮಾಡ್ಯಾರ, ಯಾ ಸೀರೆ ಮಾಡ್ಯಾರ, ಒಟ್ಟು ಬರೆದಿಟ್ಕೋಬೇಕುವ. ಮತ್ ನಾವು ಹೊಳ್ಳಿ ಮಾಡಾಕ ಬೇಕಲ್ಲ ಲೆಕ್ಕ. ನನ್ನ ಸೊಸಿ ಹುಬ್ಬಳ್ಳಿಯಿಂದ ಬರೋದ್ರಾಗ ಇದನ್ನೆಲ್ಲ ಮುಗಿಸ್ಕೊಂಡು ಕುಂತಿರ್ಬೇಕು ನಾನು. ಅಂದ್ರ ಬೇಸಿ. ಮತ್ತ ಅವ್ರ ಕಡೆದವ್ರು ಯಾರ ಏನಾರ ಆಯರ್ ಮಾಡಿರ್ಬೇಕು. ಆ ಸಾಮಾನ ನೋಡಿ ನಾನು ಎಲಬಿಲ್ಲದ ನ್ಯಾಲ್ಗಿ ಒಂದೇನಾರ ನಸಗ್ನ ಬೈಬೇಕು. ಆಕಿ ಮನಸ್ಸಿನಾಗ ಇಟ್ಕೊಂಡು ಅದನ್ನು ಕೂಟ ಯಾವ ಪಂತು ಮಾಡ್ಬೇಕು. ಇದೆಲ್ಲ ಯಾಕೆ ರಿಸ್ಕ್ ಬೇಕು? ಅದಕ್ಕ ಅವ್ರು ಬರೋದ್ರಾಗ ಓಟು ಒಂದು ಚೀಟ್ಯಾಗ ಯಾರ್ಯಾರು ಏನೇನ್ ಮಾಡ್ಯಾರ, ಎಷ್ಟೆಷ್ಟ್ ಮಾಡ್ಯಾರ, ಎಂತಾದ್ ಮಾಡ್ಯಾರ ಓಟು ಬರೆದಿಟ್ಕೊಂಡು ಬಡ ಬಡ ಸುಮ್ಮನೆ ಕುಂತ ಬಿಡ್ತಾನೆ. ನನ್ನ ಗಂಡ ನಮ್ಮ ಅತ್ತಿ ಉಪ್ಪಿಟ್ಟು ಮಾಡಾಕ ಒಳಗ್ ಹೋದ್ರ ಚಲೋ ಆತ, ಇನ್ಯಾರು ಬರ್ಬಾರ್ದಪ್ಪ ದೇವ್ರ ಇವತ್ತು ಮನಿಗೆ. ಇಲ್ಲಂದ್ರ ತಲೆ ಚಿಟ್ಟ ಹಿಡಿಸ್ತಾರ. ಇತ್ತಾಗ ಲಕ್ಷ್ಯ ಕೊಡ್ಲೆ ಏನ್ ಅವ್ರ ಕುಟ್ ಮಾತಾಡ್ಲೆ, ಎಲ್ಲಾ ಕೂಡಿ ಮೊಸರು ಗಡಿಗೆ ಎಕ್ಕೆತ್ ನೋಡು. ಜಿಪುಣಿ ಪಾರ್ ಎನ್ಕರು ಯಾಕ ಮುಂಜಾನೆ ಹಾಯಕಿ ಯಾಕ ಬಂದಿಲ್ವಾ ಯವ್ವ ಇವತ್ತು? ಇವತ್ತು ಬರದ ಬೇಡಕಿ ತಾಯಿ. ಬಂದ್ಲಂದ್ರ ಬರೇ ಆದೇನು ಇದೆಷ್ಟು ರೊಕ್ಕ ಇದನ್ನ ಕೇಳಿ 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 ಅರ್ಧ ನಂದ ತಲೆ ಹುಚ್ಚಿಡಿಸ್ತಾಳಕಿ. ಯಪ್ಪ ದೇವ್ರ, ಆ ಜಿಬ್ಬ ಪಾರಿಗೆ ಇವತ್ತು ಮುಂಜಾನೆ ಎದ್ದ ನಿದ್ದೆ ಬರ್ಬೇಕು ನೋಡಕಿ. ತಣ್ಣಗ ಹಾಸ್ ಹೊತ್ಕೊಂಡು ಆಕಿ ಮನಿ ಹಿಡ್ದ ಮಕ್ಕೋಬೇಕಿ. ಯಾರ ಮನಿಗೂ ಹೋಗಿರ್ಬಾರ್ದು ಎದ್ದು. ಹಂಗ ಮಾಡಪ್ಪ ಯಪ್ಪ. ಲಕ್ಷ್ಮಕ್ಕ ಅವ್ವ ಹಡ್ಬಿಟ್ಟಿ ಪಾರಿ ನೆನಸತ್ಲೇನ ಪ್ರತ್ಯಕ್ಷ ಆಗ್ಯಾಳ. ಲಕ್ಷ್ಮವ್ವ ಏನಾರ ತಿಂದ ಕುಂತಾಳ ಏನ್ ಹೊಟ್ಟಿಗೆ? ಯವ್ವ, ದೌಡ್ ಬರ್ಬೇಕಾಗಿತ್ತನ? ಒಟ್ಟು ಚಾ ತಿನ್ನಾಕ ಏನಾರ ಸಿಕ್ಕರ ಸಿಕ್ತಿತ್ತ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.